ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಮಾಸ್ಟರ್ ಶಂಕರ್ ಕಲಾ ವೃಂದ ಟ್ರಸ್ಟ್ ದಿವಂಗತ ರಾಮಕೃಷ್ಣ ಸ್ಮರಣಾರ್ಥ ಮೂವತ್ತೈದನೇ ವರ್ಷದ ಸಾಂಸ್ಕೃತಿಕ ಕಾರ್ಯಕ್ರಮ ಸನ್ಮಾನ ಸಮಾರಂಭ ಶನಿವಾರ ಸಂಜೆ ಸಾಗರದ ನಗರಸಭಾ ರಂಗಮಂದಿರದಲ್ಲಿ ನಡೆಯಿತು. ಜೂನಿಯರ್ ಎಸ್ ಬಂಗಾರಪ್ಪ ಖ್ಯಾತಿಯ ಸೊರಬದ ಬಣ್ಣದ ಬಾಬಣ್ಣ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸಾಗರ ನಗರಸಭಾ ಸದಸ್ಯ ಆರ್ ಶ್ರೀನಿವಾಸ್, ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ಚಂದ್ರಪ್ಪ ಕಲ್ಸೆ, ಸಾಗರ ನಗರಸಭಾ ಸದಸ್ಯರಾದ ಟಿಡಿ ಮೇಘರಾಜ್, ಗಣೇಶ್ ಪ್ರಸಾದ್, ಸತೀಶ್ ಮೊಗವೀರ, ಎಂಡಿ ಆನಂದ, ವಿಜಯಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆಗೈದ K Raghavendra, P T Rao, Mahabaleshwara Seth, Shridhara Dikshit, C D Brahmachar ಸೇರಿದಂತೆ ಅನೇಕರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಸ್ ಬಂಗಾರಪ್ಪ ಖ್ಯಾತಿಯ ಬಾಬಣ್ಣ ಅವರ ಮಾತು ಎಲ್ಲರ ಗಮನ ಸೆಳೆಯಿತು. ಸಾಗರ ನಗರಸಭೆಯ ಸದಸ್ಯೆ ಮಧುಮಾಲತಿ ಹಾಡಿದ್ದು ವಿಶೇಷವಾಗಿತ್ತು.
ಬಳಸಿ ಇಂಥ ಕಾರ್ಯಕ್ರಮ ಮಾಡಬೇಕಾಗ್ತದೆ. ಹೋರಾಟಕ್ಕೆ ಮತ್ತೊಂದು ಹೆಸರು ಸಾಗರ. ಸಾಗರ ಇದೆಯಲ್ಲ, ತನ್ನದೇ ಆದ ಒಂದು ಛಾಪ್ ಮೂಡಿಸುವಂಥ ಸಾಗರ. ಕಲಾವಿದರನ್ನ ಸೃಷ್ಟಿ ಮಾಡುವ ಕಾರ್ಖಾನೆ ಅಂದ್ರೆ ತಪ್ಪಾಗೋದಿಲ್ಲ. ಸೊರಬ ಸಾಗರ ಅಲ್ಲ. ನಿಮ್ಗೆ ವಿಚಾರದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಗುಡಿಗಾರ ಕಲೆ ಇವತ್ತು ದೇಶಕ್ಕೆ ವಿದೇಶಗಳಿಂದ ಬರಂತ ಮಹಾನ್ ನಾಯಕರಿಗೆ ಇವತ್ತು ಸನ್ಮಾನ ಮಾಡ್ತಕ್ಕಂಥದ್ದು ಗುಡಿಗಾರರು. ಹೆಂಗ್ ಗೊತ್ತನು? ಅವ್ರು ಮಾಡಂತ ಮಣಿಪುಷ್ಪಹಾರ, ಗಂಧದಾರ, ತುಟುಕಿ ಹಾರ ಇವನ್ನೆಲ್ಲ ನಮ್ಮ ಸೊರಬ, ಸಾಗರ, ಸಿದ್ದಾಪುರ, ಕುಮಟಾ, ಹೊನ್ನಾವರ, ಗೋವಾ, ಇಡೀ ದೇಶದಲ್ಲಿ ಮೂರುವರೆ ಸಾವಿರ ಜನಸಂಖ್ಯೆ ಇರುವಂಥ ಗುಡಿಗಾರ ಸಮಾಜ ಇವತ್ತು ಆ ಕಲೆಯನ್ನು ಉಳಿಸ್ಕೊಂಬಂದಾರೆ ಅಂತ ಹೇಳಿದ್ರೆ ಹೆಮ್ಮೆ ಅನಿಸ್ತದೆ. ಅಂತಂದ್ರೆ ಗುರುತಿಸಿ ನಾನು ಮುಖ್ಯಮಂತ್ರಿ ಆದ ಕೆಲಸ ಮಾಡಬೇಕು, ಒಬ್ರಿಗೊಬ್ಬರು ಚೈನ್ ಲಿಂಕ್ ಇರಬೇಕು. ಚಾರಣ, ಮಸೀದು, ಮತ್ತೊಂದು ಕಮ್ಮಾರಿಕೆ ಇವೆಲ್ಲ ಸೇರಿ ಗುಡಿ ಕೈಗಾರಿಕೆ ಅವರೆಲ್ಲ ಸೇರ್ಬೇಕು. ಅದನ್ನ ಕಾವೇರಿ ಎಂಪೈರ್ನವ್ರು ತಗೊಂಡೋಗ್ಬೇಕು, ಒಂದು ಬೆಲೆ ಕೊಡಬೇಕು ಅಂತ. ಇವತ್ತಿನ ದಿವಸ ಗುಡಿಗಾರರು ನಶಿಸಿ ಹೋಗ್ಬಿಟ್ಟಿದ್ದಾರೆ. ಯಾಕೆ ಗೊತ್ತನು? ಕೇರಳ, ತಮಿಳುನಾಡು ಅಲ್ಲಿಂದೆಲ್ಲ ಅಲ್ಲಿಯ ಕಲಾಕೃತಿಗಳನ್ನು ತಂದು ಕಾವೇರಿ ಎಂಪೈರಲ್ಲಿ ಮಾಡ್ತಿದ್ದಾರೆ. ಇದನ್ನೆಲ್ಲ ಗಮನಿಸಿ ಆ ಕಾಲದಲ್ಲಿ ಈ ಪರಿಸ್ಥಿತಿ ಬರ್ತದೆ ಗೊತ್ತಾಗಿ ಕೇವಲ ಎಪ್ಪತ್ತೈದು ರೂಪಾಯಿ ಕೆಜಿ ಗಂಧದ ಹಂಗೆ ಐದು ವರ್ಷಗಳ ಕಾಲ ಕೊಟ್ಟು ಬಂಗಾರಪ್ಪ. ಯಾಕೆ ಗೊತ್ತನು? ಆ ಕಲೆ ಉಳಿಬೇಕು, ಆ ವಿಗ್ರಹಗಳನ್ನು ತಯಾರಿಸ್ಬೇಕು, ಜೊತೆಗೆ ಆ ಗುಡಿಗಾರ ಸಮಾಜದವರು ತಯಾರಿಸಿದಂಥ ವಿಗ್ರಹಗಳನ್ನು ಖರೀದಿ ಮಾಡಬೇಕು, ಅವ್ರಿಗೆ ಬೆಂಬಲ ಬಲ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಭೂಮಿ ಕರ್ಕೊಂಡು ಜನ ಸಾಗರ ಸುತ್ತಮುತ್ತಿದ್ದಾರೆ, ಕಲೆಗಾರಿದ್ದಾರೆ, ಅದ್ಭುತ ಕಲೆ. ಮಾಸ್ಟರ್ ಶಂಕರ್ ಮುಂದೆ ಎಲ್ಲ ಕಲಾವಿದರಿಗೆ ಹೃದಯಪೂರ್ವಕವಾಗಿ ಅಭಿನಂದಿಸ್ತಾ ಇವತ್ತೇನು ಕಾರ್ಯಕ್ರಮ ಕೊಟ್ಟಿದ್ದು ಅದ್ಭುತ ಕಾರ್ಯಕ್ರಮ. ನಿಮಗೆಲ್ಲ ಆ ದೇವರು ಒಳ್ಳೇದು ಮಾಡಲಿ. ಇದೇ ರೀತಿ ಮಾಸ್ಟರ್ ಶಂಕರ್ ಕಲಾ ತಂಡ ಅದ್ಭುತವಾಗಿ ಬೆಳೀಲಿ. ಅವನ ಬಡತನ ಇವತ್ತು ಅವನನ್ನ ಏನು ಏನ್ ಹೇಳ್ತಾರಲ್ಲ, ಈ ಕಮ್ಮಾರ ಕೈಯಲ್ಲಿ ಒಂದು ಆಯುಧ ಬಡಿಬೇಕಾದ್ರೆ ಯಾವ ರೀತಿ ಬಡತ ಬಡಿದಿರ್ತಾರಂತ, ಆ ರೀತಿ ಆ ಬಡತನದಲ್ಲಿ ಅರಳಿದ ಒಂದು ಹೂವು ಅದು ನಮ್ಮ ಮಾಸ್ಟರ್ ಶಂಕರು. ಆ ಬಡತನದಲ್ಲೇ ಇವತ್ತು ಶಿಕ್ಷಣದಲ್ಲಿ ವಕೀಲ ವೃತ್ತಿ ಆರಿಸ್ಕೊಂಡು ನೂರಾರು ಜನರಿಗೆ ನ್ಯಾಯ ಕೊಡಿಸುವಂತ ಮಾಸ್ಟರ್ ಶಂಕರ್ ಅವರೇ, ಇದೇ ಅದ್ಭುತವಾದ.
ಬಾಬಣ್ಣನವರು ಹೇಳಿದ್ದಾರೆ, ಯಾಕಂದರೆ ಅವರು ಮೂವತ್ತೈದು ನಲವತ್ತು ವರ್ಷಗಳಿಂದ ಲಾಯರ್ ಆಗಿ ಇದ್ದರೂ ಕೂಡ ಕಲಾ ತಂಡದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಹಾಡು ಹೇಳೋದ್ರಿಂದ ಹಿಡ್ದು, ಪುಸ್ತಕ ಬರೆಯೋದ್ರಿಂದ ಹಿಡ್ದು ಎಲ್ಲ ಕೆಲಸವನ್ನು ಕೂಡ ಮಾಡಿದ್ದಾರೆ. ಗಣಪತಿ ಬ್ಯಾಂಕಲ್ಲೂ ಕೂಡ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಒಂದು ಇಪ್ಪತ್ತು ವರ್ಷಗಳಿಂದ ಈಗಾಗಲೇ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಅವರು ಕಲಾ ತಂಡ ಪ್ರತಿಯೊಂದು ವರ್ಷನೂ ಕೂಡ ಎಲ್ಲ ಕಲಾ ತಂಡಗಳಿಗೆ ಹಾಡುಗಳನ್ನು ಕಲಿಸೋ ರೀತಿಯಲ್ಲಿ ಒಳ್ಳೊಳ್ಳೆ ವಿದ್ಯಾರ್ಥಿಗಳಿಗೆ ಅದನ್ನು ಬೇರೆ ರೀತಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಹೋಗಿ ಅವರನ್ನು ಅವರ ಒಂದು ಪ್ರತಿಭೆಯನ್ನು ತೋರಿಸೋ ರೀತಿಯಲ್ಲಿ ಅವರು ಕಲಾತಂಡವನ್ನು ಈಗಾಗಲೇ ಏರ್ಪಾಡು ಮಾಡಿದ್ದಾರೆ. ಮುನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ಉತ್ತಮವಾಗಿ ಇದೇ ರೀತಿಯಲ್ಲಿ ಈಗಾಗಲೇ ನಡೆಸ್ತಾ ಇರೋಂತೆ ಇನ್ನೂ ಯಶಸ್ವಿಯಾಗಿ ನಡೆಸಲಿ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಕೂಡ ನಡೆಸಲಿ ಅಂತ ಹಾರೈಸ್ತಾ ಅವರಿಗೆ ಮತ್ತೊಮ್ಮೆ ಶ್ರೀ ಮಹಾಗಣಪತಿ ಮಾರಿಕಾಂಬೆ ಆಶೀರ್ವಾದ ಇರಲಿ ಅವರ ತಂಡಕ್ಕಿಂತ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಇಲ್ಲ. ಕಲಾವಿದರಾಗಿ, ಕ್ರೀಡಾಪಟುಗಳಾಗಿ, ವಕೀಲರಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಜನರಿಗೆ ಪರಿಚಯಿಸಿ ಆ ಕ್ಷೇತ್ರದ ಕೃಷಿಗಾಗಿ ಶ್ರಮಿಸಿರ್ತಕ್ಕಂಥ ಶಂಕರ್ ಅವರ ಜನಪ್ರಿಯತೆಗೆ ನಿದರ್ಶನ ವೇದಿಕೆ ಮೇಲೆ ಭಾಗವಹಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಅವರ ಕಾರ್ಯಕ್ರಮಕ್ಕೆ ಬೆನ್ನು ಚಪ್ಪರಿಸಲಿಕ್ಕೆ ಬಂದಿರತಕ್ಕಂಥ ಸಭಾಸದರು ಅಂತ ಹೇಳಿ ಅತ್ಯಂತ ಅಭಿಮಾನದಿಂದ ಅವರ ಸಾಧನೆಯನ್ನ ಗೌರವಿಸ್ತಾ ಸ್ಮರಿಸ್ತಾ ಶಂಕರ್ ಕಲಾವೃಂದಕ್ಕೆ ಸುವರ್ಣ ಮಹೋತ್ಸವ, ವಜ್ರ ಮಹೋತ್ಸವ ಆಚರಿಸ್ತಕ್ಕಂಥ ಯೋಗ ತಂಡಕ್ಕೆ ಬರಲಿ ಅಂತ ಹೇಳಿ ಆಶಿಸಿ ಹಾರೈಸಿ ಅವರು ಮಹೋನ್ನತ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನ ಗುರುತಿಸಿದ್ದಾರೆ. ಸಾಧಕ.
ರೀತಿಯಿಂದ ಬಿತ್ತರಿಸುವ ಸಾಮಾಜಿಕ ಜಾಲತಾಣ ಇರ್ಬೋದು, ಪತ್ರಕರ್ತರಿರ್ಬೋದು, ಶ್ರಮವಹಿಸಿ ಕೆಲಸ ಮಾಡ್ತಾರೆ, ಅವರಿಗೂ ಒಂದು ಚಪ್ಪಾಳೆ ತಟ್ಟಿ.